ಸಿಸ್ಟರ್ ಕಲ್ಸಕ್ಕೆ ಬಾಂಡಿನೋ ಪಾತ್ರ ತಗೊಳ್ಳೋದಲ್ವಾ ನೋಡಿ ಇಟ್ಟೆಲ್ಲ ಕೆಳಗಡೆ ಬಿದ್ದಿದೆ ನೋಡ್ಲೇ ಇಲ್ಲ ತಮ್ಮಗ ತಗೊಳ್ಳ ನೀರು ನಾನು ಹುಡ್ತೆ ಹೇ ಇರೋ ಮಗ ಎಷ್ಟೋ ದಿನ ಆದಮೇಲೆ ಬಂದಿದ್ಯಾ ಚಪಾತಿ ತಿನ್ಕೊಂಡು ಹೋಗುವಂತೆ ಚಪಾತಿನಾ ಬೇಡ ಹೇಯ್ ಇರೋ ದಿವ್ಯಾ ಹೊಟ್ಟೆ ತಗೊಂಬರ್ತೀನಿ ಹೊಟ್ಟೆ ಪಲ್ಯ ಮಾಡಿ ಆಯ್ತು ಸಿಸ್ಟರ್ ತಟ್ಟಲ್ಲಿನೋ ಗಲೀಜು ಇದೆ ಸ್ವಲ್ಪ ಹೊರ್ಸ್ಕೊಡ್ತೀರಾ ಒಳ್ಳೆ ಬೇಡ ನಾ ಒರ್ಸ್ಕೊ ಬಂದ್ನಲ್ಲ ಸ್ವಲ್ಪ ಸಿಸ್ಟರ್ ಒಳಗಡೆನು ಹಿಂಗೆ ಒರ್ಸ್ಕೊಂಡ್ ಬಂದ್ರ ಹ್ಞೂ ನಮ್ಮ ತಟ್ಟೆ ಪಾತ್ರೆ ಲೋಟ ಎಲ್ಲ ಹಿಂಗೆ ಒರ್ಸೋದು ಇನ್ ಕೇಸ್ ಕೈ ಕಾಲು ಜೊತೆಗೆ ಮಸಿ ಬಟ್ಟೆ ಸಿಕ್ಕಿಲ್ಲ ಅನ್ಕೊಳ್ಳಿ ಹಿಂಗೆ ಒರ್ಸ್ಕೊಬಿಡ್ತೀನಿ ಇರಿ ಚಪಾತಿ ತಗೋ ಬರ್ತೀನಿ ಏನೋ ಮಗ ಯೋಚನೆ ಮಾಡ್ತಿದ್ಯಾ ಹ್ಞೂ ತಿನ್ನೋ ಹ್ಞೂ ಮಗ ತಿನ್ನಿಸ್ಲೇನಾ ಏಯ್ ಬೇಡ ಕಣೋ ನಾನೇ ತಿಂತೀನಿ ಏಯ್ ಮಗ ಹಾಸ್ಟೆಲ್ ಅಲ್ಲಿ ಇದ್ದಂಗ ನೀನ್ ನನಗ್ ತಿನ್ನಿಸ್ತಿದ್ದೆ ನಾನ್ ನಿನಗ್ ತಿನ್ನಿಸ್ತಿದ್ದೆ ಎಷ್ಟು ಬ್ಯೂಟಿಫುಲ್ ಆಗಿರೋದಿಲ್ಲ ಆ ಡೇಸ್ ಎಲ್ಲ ಇವತ್ ನಾನ್ ನಿನಗ್ ತಿನ್ನಿಸ್ತೀನಿ ಆ ಮೆಮೊರಿ ನ ಮತ್ತೆ ರೀಕ್ರಿಯೇಟ್ ಮಾಡೋಣ ಎಷ್ಟ್ ಸಲ ಹೇಳಿದ್ದೀನಿ ಹೇಳು ಬೇರೆ ತಟ್ಟೆಯಿಂದ ಅಂತ ಎತ್ಕೋಬಾರ್ದು ಅಂತ ಇಡಲಿ ಇಡಲಿ ಸಾರಿ ಪಪ್ಪ ದಿವ್ಯಾ ಇವಳು ಮೂ ಕ್ಲೀನ್ ಮಾಡ ಮುಂದೆ ಡಿಂಪು ಎಷ್ಟ್ ಸಲ ಹೇಳಿದ್ದೆ ನಿಂಗೆ ಮೂ ಕ್ಲೀನ್ ಮಾಡ್ಕೊಂತ ಬಾಯ್ಲಿ ಹೂ ಅನ್ನು ಹೂ ಅನ್ನು Ah no! Jora que no! E Anna, mi ho sé.